Agni, forever on fire.
ಕೇಂದ್ರ ಸರ್ಕಾರದ ವಿರುದ್ಧ ಮತ್ತೊಂದು ಹೋರಾಟಕ್ಕೆ ಸಿದ್ಧವಾಯಿತ ರಾಜ್ಯ ಸರ್ಕಾರ ಅಂತ. ಕೇಂದ್ರ ವರ್ಸಸ್ ರಾಜ್ಯ ಸರ್ಕಾರದ ನಡುವೆ ನಬಾರ್ಡ್ ಫೈಟ್ ಈಗ ಜೋರಾಗ್ತಾ ಇದೆ. ಅನುದಾನದ ವಿಚಾರದಲ್ಲಿ ದೆಹಲಿಯಲ್ಲಿ ಮತ್ತೆ ಹೋರಾಟ ಮಾಡೋದಕ್ಕೆ ದೊಡ್ಡ ಪ್ಲಾನ್ ಮಾಡಿಕೊಂಡಿದೆ ರಾಜ್ಯ ಸರ್ಕಾರ. ಹೀಗಾಗಿ ಅನುದಾನಕ್ಕಾಗಿ nirmala sitaraman ಭೇಟಿಯಾಗೋದಕ್ಕೆ ಸಿಎಂ siddaramaiah ತಯಾರಿ ಮಾಡಿಕೊಂಡಿದ್ದಾರೆ. ವಿತ್ತ ಸಚಿವೆಗೆ ಮನವಿ ಸಲ್ಲಿಸಬೇಕು ಅಂತ ಸಿಎಂ siddaramaiah ಸಿದ್ಧತೆ ಮಾಡಿಕೊಂಡಿದ್ದಾರೆ. ಇವತ್ತು nirmala sitaraman ಭೇಟಿಗೆ ಸಮಯಾವಕಾಶವನ್ನ ಕೇಳಿದ್ದಾರೆ siddaramaiah. ಮನವಿಗೆ ಸ್ಪಂದಿಸದಿದ್ರೆ ಕೇಂದ್ರದ ವಿರುದ್ಧ ಮತ್ತೊಂದು ಹೋರಾಟ ಮಾಡುವಂತ ಸಿದ್ಧತೆ ಕೂಡ ನಡೀತಾ ಇದೆಯಂತೆ. ಈ ಹಿಂದೆ ಅನುದಾನಕ್ಕೆ ಹೋರಾಡಿದ ರೀತಿಯಲ್ಲೇ ಈಗ ಮತ್ತೆ ಒಂದ್ ರೀತಿ ಇದು ಸಾಲದ ಸಂಘರ್ಷ. ರೈತರಿಗೆ ಪ್ರತಿ ವರ್ಷ ಕೂಡ ಇಂತಿಷ್ಟು ಅಂತ ಸಾಲವನ್ನ ಕೊಡ್ಲಾಗುತ್ತೆ. ಕಳೆದ ಬಾರಿ ಐದ್ ಸಾವಿರದ ಇನ್ನೂರು ಕೋಟಿಗೂ ಹೆಚ್ಚು ಸಾಲವನ್ನ ಕೊಡ್ಲಾಗಿತ್ತು ಕೇಂದ್ರದಿಂದ ರಾಜ್ಯಕ್ಕೆ. ಆದ್ರೆ ಈಗ ಐವತ್ತೆಂಟು ಪರ್ಸೆಂಟ್ ಸಾಲದಲ್ಲಿ ಇಳಿಕೆ ಆಗಿದೆ. ರೈತರಿಗೆ ಕೊಡ್ಬೇಕಾಗಿರುವಂತಹ ಸಾಲವನ್ನ ಕೇವಲ ಎರಡ್ ಸಾವಿರದ ಮುನ್ನೂರ ನಲವತ್ತು ಕೋಟಿ ಕೊಡ್ತೀವಿ ಅಂತ ಹೇಳಿದ್ದಾರಂತೆ. ಹಾಗಾಗಿ ಈಗ siddaramaiah ನವರು ಇದಕ್ಕೆ ಸಂಬಂಧಪಟ್ಟಂತೆ ಕೂಡ ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಡಬೇಕು ಅಂತ ಸಜ್ಜಾಗಿದ್ದಾರೆ. ಹಿಂದೆ ಐದ್ ಸಾವಿರದ ಐದ್ ಸಾವಿರಕ್ಕೂ ಹೆಚ್ಚು ಕೋಟಿ ಸಾಲವನ್ನ ಕೊಟ್ಟಿದ್ರು. ಅದಾದ ಬಳಿಕ ಎರಡ್ ಸಾವಿರದ ಮುನ್ನೂರ ನಲವತ್ತು, ಈಗ ನೋಡಿದ್ರೆ ಏಕಾಏಕಿಯಾಗಿ ಐವತ್ತೆಂಟು ಪರ್ಸೆಂಟ್ ಸಾಲ ಕೊಡೋದ್ರಲ್ಲಿ ಇಳಿಕೆ ಆಗಿದೆ. ಹಾಗಾದ್ರೆ ರೈತರು ಸಾಲ ಮಾಡ್ಕೊಂಡಿರ್ತಾರೆ, ಅದನ್ನ ಮನ್ನಾ ಮಾಡೋದು ಹೇಗೆ? ಜೊತೆಗೆ ರೈತರಿಗೆ ಬೇಕಾಗಿರುವಂತ ಯೋಜನೆಗಳಿಗೆ ಬೇಕಾದ ಹಣವನ್ನ ಪೂರೈಸೋದು ಹೇಗೆ? ಕೇಂದ್ರ ಸರ್ಕಾರ ಪ್ರತಿ ಬಾರಿ ಕೂಡ ಕರ್ನಾಟಕಕ್ಕೆ ಯಾಕೆ ಮಲದಾಯಿ ಧೋರಣೆಯನ್ನ ತೋರ್ತಾ ಇದೆ ಅನ್ನೋದು ಸಿಎಂ siddaramaiah ನವರ ಪ್ರಶ್ನೆ. ಪ್ರತಿ ವರ್ಷವೂ ಕೂಡ ರಾಜ್ಯ ನಮ್ಮ ಕರ್ನಾಟಕದಿಂದ ತೆರಿಗೆ ಕಟ್ಟೋದ್ರಲ್ಲಿ ಮಹಾರಾಷ್ಟ್ರದ ಬಳಿಕ ನಂತರದ ಸ್ಥಾನದಲ್ಲಿ ನಾವೇ ಇದ್ದೇವೆ. ತೆರಿಗೆ ಸಂಗ್ರಹ ಮಾಡ್ತಾರೆ ಚೆನ್ನಾಗಿ, ಆದ್ರೆ ವಾಪಸ್ ನಮಗ್ ಬರ್ಬೇಕಾಗಿರುವಂತ ಹಣವನ್ನ ನಮಗ್ ಕೊಡ್ತಾ ಇಲ್ಲ. ಅದರಲ್ಲೂ ಕೂಡ ಕೈ ಹಿಡಿದು ಕೊಡ್ತಾ ಇದ್ದಾರೆ. ಐವತ್ತೆಂಟು ಪರ್ಸೆಂಟ್ ಇಳಿಕೆ ಆಗಿದೆ ಅಂತ ಅಂದ್ರೆ ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿ ಇರೋದ್ರಿಂದ ಈ ರೀತಿ ಮಾಡ್ತಾ ಇದ್ದಾರೆ. ಹಿಂದೆ bjp ಅಧಿಕಾರದಲ್ಲಿದ್ದಾಗ ಐದ್ ಸಾವಿರ ಕೋಟಿಗೂ ಹೆಚ್ಚು ಅನುದಾನವನ್ನ ಕೊಡ್ತಾ ಇದ್ರು, ಸಾಲಕ್ಕಾಗಿ ಹಣವನ್ನ ಕೊಡ್ತಾ ಇದ್ರು. ಆದ್ರೆ ಈ ಬಾರಿ ಸರ್ಕಾರ ಕಾಂಗ್ರೆಸ್ ಇರೋದ್ರಿಂದ ಈ ರೀತಿ ಮಲದಾಯಿ ಧೋರಣೆ ತೋರಿಸ್ತಿದ್ದಾರೆ ಅಂತ siddaramaiah ಆರೋಪ ಮಾಡ್ತಿದ್ದಾರೆ. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಎಲ್ ಎನ್ ಸ್ವಾಮಿ. ಸ್ವಾಮಿ, ಈಗಾಗಲೇ ಅನುದಾನಕ್ಕೆ ಸಂಬಂಧಪಟ್ಟಂತೆ siddaramaiah ನವರು ದೆಹಲಿವರೆಗೂ ಹೋಗಿ ಹೋರಾಟ ಮಾಡಿದ್ರು. ಈಗ ಸ ಸದ್ಯಕ್ಕೆ ಸಾಲದ ಸಂಘರ್ಷ ಕೂಡ ಶುರುವಾಗ್ಬಿಟ್ಟಿದೆ. nirmala sitaraman ಅವ್ರನ್ನ ಭೇಟಿ ಆಗ್ಬೇಕು ಅಂತ siddaramaiah ನಿರ್ಧಾರ ಮಾಡಿದ್ದಾರೆ. ಎಷ್ಟೊತ್ತಿಗೆ ಸಮಯಾವಕಾಶ ಕೊಡ್ತಾರೆ, ಏನ್ ಕತೆ, ಸರಿಯಾಗಿ ಸ್ಪಂದಿಸ್ತಾರಾ ಇಲ್ವಾ, ಏನ್ ಡೀಟೇಲ್ಸ್ ಇದೆ?
ಸೌಖ್ಯ, ಸಿಎಂ siddaramaiah ನವರು ನಿನ್ನೆ ತಡರಾತ್ರಿ ದೆಹಲಿಗೆ ಪ್ರಯಾಣ ಬೆಳೆಸಿದ್ದಾರೆ. ಇವತ್ತು ಹಲವು ಆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ. ಜೊತೆಗೆ ಆ ಪ್ರಮುಖವಾಗಿ ಆ ಕೇಂದ್ರ ಸಚಿವೆ nirmala sitaraman ಅವರನ್ನ ಭೇಟಿಯಾಗುವ ಸಾಧ್ಯತೆಗಳು ಕೂಡ ಹೆಚ್ಚಾಗಿದೆ. ಈ ಬಗ್ಗೆ ಸಿಎಂ siddaramaiah ನವರೇ ಸ್ಪಷ್ಟಪಡಿಸಿರುವಂತದ್ದು. ಅಂದ್ರೆ ನಿನ್ನೆ ಆ ಸಿದ್ರ ಸಿಎಂ siddaramaiah ನವರು ಹೇಳ್ತಾ ಇದ್ರು, ನಾನು ನಿರ್ಮಲಾ ಸೀ ಕೇಂದ್ರ ಸಚಿವೆ nirmala sitaraman ಅವರನ್ನ ಭೇಟಿ ಮಾಡ್ತೀನಿ, ಸಮಯಾವಕಾಶ ಕೇಳಿದ್ದೀನಿ ಅಂತ. ಅದೇ ವಿಚಾರವನ್ನ ಇಟ್ಕೊಂಡು ಇವತ್ತು ಆ ಕೇಂದ್ರ ಸಚಿವೆ nirmala sitaraman ಅವರನ್ನ ಭೇಟಿಯಾಗುವ ಸಾಧ್ಯತೆಗಳಿದೆ. ಅಂದ್ರೆ ನಬಾರ್ಡ್ ನಬಾರ್ಡ್ ನಿಂದ ಬರುವಂತಹ ಒಂದು ಆ ಆ ಹಣದ ವಿಚಾರವಾಗಿ ಆ ಸಾಕಷ್ಟು ತಾರತಮ್ಯ ಮಾಡ್ತಾ ಇದೆ ಮತ್ತೆ ಕೇಂದ್ರ ಸರ್ಕಾರ ಎಂಬ ವಿಚಾರವನ್ನು ಈಗಾಗಲೇ ಆರೋಪವನ್ನ ರಾಜ್ಯ ಸರ್ಕಾರದ ನಾಯಕರು ಸೇರಿದಂತೆ ಸಿಎಂ siddaramaiah ನವರು ಆರೋಪ ಸಾಕಷ್ಟು ಆರೋಪಗಳನ್ನ ಮಾಡಿದ್ದಾರೆ. ಅಂದ್ರೆ ರಾಜ್ಯಕ್ಕೆ ಬರಬೇಕಾದಂತ ನಬಾರ್ಡ್ ನಿಂದ ಹಣ ಆ ಅಂದುಕೊಂಡಷ್ಟು ಬಂದಿಲ್ಲ, ಕಳೆದ ಬಾರಿ ಕಳೆದ ವರ್ಷ ಕೊಟ್ಟದಕ್ಕಿಂತ ಈ ವರ್ಷ ತುಂಬಾ ಕಡಿಮೆ ಕೊಟ್ಟಿದ್ದಾರೆ ಎಂಬ ಆರೋಪವನ್ನ ಮಾಡಿ ರೈತರಿಗೆ ಇದರಿಂದ ಅನ್ಯಾಯ ಆಗ್ತಾ ಇದೆ ಎಂಬ ಆರೋಪವನ್ನು ಇಟ್ಕೊಂಡು ಈಗಾಗಲೇ ರಾಜ್ಯ ಸಚಿವರು ಕೂಡ ಸುದ್ದಿಗೋಷ್ಠಿಗಳನ್ನ ನಡೆಸಿ ಕೇಂದ್ರ ಸರ್ಕಾರದ ವಿರುದ್ಧ ಸಾಕಷ್ಟು ಆರೋಪಗಳನ್ನ ಮಾಡ್ತಾ ಇದೆ. ಒಂದು ಕಡೆ ರಾಜ್ಯ ಸರ್ಕಾರದ ಆರೋಪಗಳ ರಾಜ್ಯ ಸರ್ಕಾರದ ಮೇಲೆ ಕೇಂದ್ರದ ನಾಯಕರು ಅಂದ್ರೆ ನೇರವಾಗಿ ಪ್ರಧಾನಮಂತ್ರಿಯವರೇ ಆರೋಪಗಳನ್ನ ಮಾಡ್ತಿರುವಂತ ಸಂದರ್ಭದಲ್ಲಿ ನಬಾರ್ಡ್ ಅಸ್ತ್ರವನ್ನ ಬಳಕೆ ಮಾಡಿ ಕೇಂದ್ರ ಸರ್ಕಾರಕ್ಕೆ ಮತ್ತೊಂದು ತಿರುಗೇಟು ನೀಡೋದಕ್ಕೂ ರಾಜ್ಯ ಸರ್ಕಾರದ ರಾಜ್ಯ ಸರ್ಕಾರ ಆ ಮುಂದಾಗಿರುವಂತದ್ದು. ಈ ಹಿಂದೆ ಆ ಕೇಂದ್ರ ಸರ್ಕಾರದಿಂದ ಬರುವಂತಹ ಅನುದಾನದ ವಿಚಾರದಲ್ಲೂ ಕೂಡ ತಾರತಮ್ಯ ಆಗ್ತಾ ಇದೆ ಅಂತ ಹೇಳಿ ನಮ್ಮ ತೆರಿಗೆ ನಮ್ಮ ಹಕ್ಕು ಎಂಬ ವಿಚಾರ ಎಂಬ ಶೀರ್ಷಿಕೆಯಡಿ ಆ ದೆಹಲಿಗೆ ಹೋಗಿ ಅಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಒಂದು ಪ್ರತಿಭಟನೆಯನ್ನ ಮಾಡಿದ್ರು. ಇಡೀ ರಾಜ್ಯ ರಾಜ್ಯ ಸರ್ಕಾರದ ತಂಡವೇ ಹೋಗಿ ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆಗೆ ನಿಂತಿತ್ತು, ರಾಷ್ಟ್ರೀಯ ಮಟ್ಟದ ಸುದ್ದಿ ಆಗಿತ್ತು. ಅವರಿಗೆ ಸುಪ್ರೀಂ ಕೋರ್ಟ್ ಮೆಟ್ಟಿಲನ್ನೇರಿ ಅಲ್ಲೂ ಕೂಡ ಯಶಸ್ವಿ ಆದ್ರು. ಈ ಬಳಿಕ ಈಗ ನಬಾರ್ಡ್ ಹಸ್ತವನ್ನ ಇಟ್ಟುಕೊಂಡು ಮತ್ತೊಂದು ಹೋರಾಟಕ್ಕೆ, ಅಂದ್ರೆ ಕೇಂದ್ರ ಸರ್ಕಾರದ ವಿರುದ್ಧ ಮತ್ತೊಂದು ಹೋರಾಟಕ್ಕೆ ಆ ರಾಜ್ಯ ಸರ್ಕಾರವು ಆ ಮುಂದಾಗ್ತಾ ಇರುವಂತದ್ದು. ಅಂದ್ರೆ ಇವತ್ತು ಆ ಕೇಂದ್ರ ಸಚಿವ nirmala sitaraman ಅವರ ಸೀತಾರಾಮನ್ ಅವರನ್ನ ಭೇಟಿಯಾಗುವ ಸಾಧ್ಯತೆಗಳು ಹೆಚ್ಚ ಹೆಚ್ಚಳವಾಗಿದೆ. ಭೇಟಿಯಾದಂತ ಸಂದರ್ಭದಲ್ಲಿ ಆ ಏನು ನಬಾರ್ಡ್ನಿಂದ ಬರುತ್ತಿರುವಂತಹ ಒಂದು ಸಾಲದ ಮೊತ್ತ ಸಾಲದ ಮೊತ್ತದ ಸಂಬಂಧಪಟ್ಟಂತೆ ಆ ಚರ್ಚಿಸುವ ಚರ್ಚಿಸುವ ಸಾಧ್ಯತೆಗಳು ಇದೆ. ಮತ್ತೆ ಕಳೆದ ವರ್ಷ ಐದ್ ಸಾವಿರದ ಆರ್ನೂರು ಕೋಟಿಗಳು ಆ ನಬಾರ್ಡ್ನಿಂದ ಸಾಲ ಸಿಕ್ಕಿತ್ತು. ಈ ವರ್ಷ ಎರಡ್ ಸಾವಿರದ ಮುನ್ನೂರ ನಲವತ್ತು ಕೋಟಿಗಳು ಮಾತ್ರ ರಾಜ್ಯಕ್ಕೆ ಆ ಸಾಲದ ಮೊತ್ತ ಸಿಕ್ಕಿದೆ. ಹಾಗಾಗಿ ಶೇಕಡ ಐವತ್ತೆಂಟು ಪರ್ಸೆಂಟ್ ಅಷ್ಟು ಆ ನಮಗೆ ಕಡಿಮೆ ಆಗಿದೆ. ಇದರಿಂದ ರೈತರಿಗೆ ಕೊಡುವಂತಹ ಸಾಲದಲ್ಲಿ ಸಾಲ ಸಾಲ ಸೌಲಭ್ಯಗಳ ವಿಚಾರದಲ್ಲಿ ಕೊರತೆ ಆಗುತ್ತೆ, ರೈತರಿಗೆ ಅನ್ಯಾಯ ಆಗ್ತಾ ಇದೆ. ಹಾಗಾಗಿ ಇದನ್ನು ಸಮರ್ಪಕವಾಗಿ ಕೊಡಬೇಕು, ಮಲತಾಯಿ ಧೋರಣೆ ಅನುಸರಿಸ್ತಿರುವ ಒಂದು ನೀತಿಯನ್ನ ಬಿಡಬೇಕು ಎಂಬ ವಿಚಾರವನ್ನು ಇಟ್ಕೊಂಡು ಇವತ್ತು ಚರ್ಚೆ ಮಾಡುವ ಸಾಧ್ಯತೆಗಳು ಇದೆ. ಈಗ ಈಗಾಗ್ಲೇ ನಬಾರ್ಡ್ ಸಾಲದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಧಾನಿ modi ಹಾಗೂ ನಿರ್ಮ ಕೇಂದ್ರ ಸಚಿವೆ ಹಣಕಾಸು ಸಚಿವೆ ಆದಂತ ನಿರ್ಮಲಾ ಸೀತಾರಾಮನ್ nirmala sitaraman ಅವರಿಗೆ ಸಿಎಂ ಅವರು ಪತ್ರವನ್ನು ಬರೆದಿದ್ರು, ಪತ್ರದ ಮೂಲಕ ಮನವಿಯನ್ನ ಮಾಡಿದ್ರು. ಈಗ ಭೇಟಿಯ ಬಳಿಕ ಯಾವ ರೀತಿ ಒಂದು ಸ್ಪಂದಿಸ್ತಾರೆ ಕೇಂದ್ರ ಸರ್ಕಾರ ಮತ್ತೆ ಯಾವ ರೀತಿ ರಾಜ್ಯ ಸರ್ಕಾರಕ್ಕೆ ಒಂದು ಆ ಸ್ಪಂದನೆ ಮಾಡುತ್ತೆ ಅನ್ನೋದ್ರ ಮೇಲೆ ಮುಂದಿನ ಹೋರಾಟಕ್ಕೂ ಕೂಡ ರಾಜ್ಯ ಸರ್ಕಾರದ ನಾಯಕರು ಕಾಯ್ದು ನೋಡುವ ತಂತ್ರವನ್ನು ಅನುಸರಿಸ್ತಾ ಇರೋಂಥದ್ದು. ಅಂದ್ರೆ ಕೇಂದ್ರ ಸರ್ಕಾರ ಸಮರ್ಪಕವಾಗಿ ಏನಾದ್ರು ಸ್ಪಂದನೆ ಮಾಡದಂತ ಸಂದರ್ಭದಲ್ಲಿ ಈಗೇನು ಕೇಂದ್ರ ಸರ್ಕಾರದ ನಾಯಕರು ಕೂಡ ಆರೋಪ ಮಾಡ್ತಾ ಇದ್ದಾರೆ, ಆ ಆರೋಪಗಳಿಗೆ ತಿರುಗೇಟು ನೀಡೋದಕ್ಕೆ ಈ ನಬಾರ್ಡ್ ವಿಚಾರವನ್ನ ಇಟ್ಟುಕೊಂಡು ರಾಜ್ಯ ರಾಜ್ಯ ಸರ್ಕಾರದ ನಾಯಕರು ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಟ ಮಾಡೋದಕ್ಕೆ. ಯಾಕೆಂದ್ರೆ ನಬಾರ್ಡ್ ನಲ್ಲಿ ಬರುವಂತಹ ಒಂದು ನಬಾರ್ಡ್ ನಿಂದ ಬರುವಂತಹ ಒಂದು ಸಾಲದ ಮೊತ್ತದ ದಾಖಲೆಗಳು ಕೂಡ ಈಗಾಗಲೇ ರಾಜ್ಯ ಸರ್ಕಾರದ ನಾಯಕರು ಅಂದ್ರೆ ಕಳೆದ ಬಾರಿ ಅಂಕಿ ಅಂಶಗಳನ್ನು ಕೂಡ ಎಲ್ಲಾ ರೀತಿಯಲ್ಲೂ ಸಂಗ್ರಹ ಮಾಡಿ ಕೇಂದ್ರ ಸರ್ಕಾರದ ವಿರುದ್ಧ ವಾಕ್ಸಮರ ನಡೆಸ್ತಾ ಇದ್ದಾರೆ. ಇದನ್ನೇ ಈ ವಿಚಾರವನ್ನೇ ಇಟ್ಕೊಂಡು ಆ ಮುಂದಿನ ದಿನಗಳಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಮತ್ತೊಂದು ಹೋರಾಟಕ್ಕೆ ರಾಜ್ಯ ಸರ್ಕಾರದ ನಾಯಕರು ಸಿದ್ಧತೆ ಮಾಡ್ಕೊಳ್ತಾ ಇರುವಂತದ್ದು. ಸೌಖ್ಯ.
Thank you ಸ್ವಾಮಿ ಡೀಟೇಲ್ಸ್ಗೆ.